ಬೇಕೇ ಬೇಕು. ದಲಿತರನ್ನು ನಿಂದನೆ ಮಾಡಿರುವ RR ನಗರ MLA ಮುನಿರತ್ನಗೆ ಹೇಳಿ ಧಿಕ್ಕಾರ. ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. MLA ಮುನಿರತ್ನಗೆ ಹೇಳಿ ಧಿಕ್ಕಾರ. MLA ಸುಟ್ಟ ಬೆಂಕಿ. ಅಯ್ಯಯ್ಯೋ, ಅಯ್ಯಯ್ಯೋ! ಬಂಧಿಸಿ, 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 ಬಂಧಿಸಿ! 420 ಮುನಿರತ್ನಗೆ ಹೇಳಿ ಧಿಕ್ಕಾರ. 420 MLA ಮುನಿರತ್ನಗೆ ಹೇಳಿ ಧಿಕ್ಕಾರ. 420 ಶಾಸಕ ಮುನಿರತ್ನಗೆ ಹೇಳಿ ಧಿಕ್ಕಾರ. ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ! ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬಂಧಿಸಿ, ಬಂಧಿಸಿ! ದಲಿತ ವಿರೋಧಿ ಮುನಿರತ್ನಗೆ ಹೇಳಿ ಧಿಕ್ಕಾರ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ಕರ್ನಾಟಕ ದಲಿತ ಸಮಾಜ ಸೇನೆಯ ವತಿಯಿಂದ ಮಾನ್ಯ ಮೃತ ನಿರೀಕ್ಷಕರಾದಂತಹ ನಂಜಪ್ಪ ಸರ್ ಅವರ ಮುಖಾಂತರ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಕರ್ನಾಟಕ ಸರ್ಕಾರ ಅವರಿಗೆ ಒಂದು ಮನವಿ ಪತ್ರವನ್ನು ಕಳಿಸ್ತಾ ಇದ್ದೀವಿ. ಇವತ್ತಿನ ದಿನ ಬೆಳಿಗ್ಗೆ ಈ ಅವಿವೇಕಿ ವಿಧಾನಸಭೆಯ ಶಾಸಕ, RR ನಗರದ ಶಾಸಕ ಮುನಿರತ್ನ, 420 ಮುನಿರತ್ನ ಶಾಸಕ, ಆ ಒಬ್ಬ ಅವಿವೇಕಿ ಕಾರ್ಯಾಂಗ, ಶಾಸಕಾಂಗ, ರಾಜ್ಯಾಂಗ, ಪತ್ರಿಕಾ ರಂಗ, ಸಮಾಜದ ಮೊದಲನೇ ಅಂಗ ಶಾಸಕಾಂಗ. ಅವನಿಗೆ ಅರಿವೇ ಇಲ್ಲ, ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ, ಜನರು ಏನಕ್ಕೆ ನನ್ನನ್ನು ಚುನಾಯಿತ ಪ್ರತಿನಿಧಿ ಮಾಡಿದ್ದಾರೆ, ಏನು ಮಾಡಬೇಕು ಅಂತಕ್ಕಂಥದ್ದು. ಇಡೀ ಬೆಂಗಳೂರು ನಗರದಲ್ಲೇ ಅತಿ ದೊಡ್ಡ ಕ್ಷೇತ್ರ RR ನಗರ ಕ್ಷೇತ್ರ. ಆ ಕ್ಷೇತ್ರದ ಶಾಸಕ ಆಗಿರ್ತಕ್ಕಂಥ ಒಬ್ಬ MLA ಇವತ್ತಿನ ದಿನ ಬೆಳಗಿನ ದಿನ BBMPಯ ಕಾಂಟ್ರಾಕ್ಟರ್ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ದಲಿತರನ್ನ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಅವಿವೇಕಿ MLA. ನಾನು ಏನಕ್ಕೆ ಶಾಸಕ ಆಗಿದ್ದೀನಿ? ಅಲ್ಲಿ 50ರಿಂದ 60 ಸಾವಿರ ಜನ ದಲಿತರಿದ್ದಾರೆ. ದಲಿತರ ಮತಗಳನ್ನ ಪಡೆದಿರ್ತಕ್ಕಂಥ ಅವಿವೇಕಿ ಶಾಸಕ ಮುನಿರತ್ನ ದಲಿತರ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ತೀವ್ರವಾಗಿ ದಲಿತ ಸಂಘಟನೆಗಳು ಇವತ್ತಿನ ದಿನ ನಾವು ಖಂಡಿಸ್ತಾ ಇದ್ದೀವಿ. ಇಂಥ ಒಂದು ಅವಿವೇಕಿ ಶಾಸಕ ಸ್ಥಾನವನ್ನು ಮಾನ್ಯ ರಾಜ್ಯಪಾಲರು ರದ್ದುಗೊಳಿಸಬೇಕು. ಹಾಗೂ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ ಅಂದರೆ ಅಪಾರವಾದ ನಮಗೆ ನಂಬಿಕೆ ಇದೆ, ಗೌರವ ಇದೆ. ಪೊಲೀಸ್ ಇಲಾಖೆಯ ಮಹಾನಿರ್ದೇಶಕರು, ಕರ್ನಾಟಕ ಸರ್ಕಾರ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನೀವು ಸ್ವಯಂ ಪ್ರೇರಿತವಾಗಿ ಸುಮೋಟೋ ಕೇಸ್ ಹಾಗೂ ಅಟ್ರಾಸಿಟಿ ಕೇಸ್ ಶಾಸಕ ಮುನಿರತ್ನನ ವಿರುದ್ಧ ಇವತ್ತು ರಾತ್ರಿ ದಾಖಲಿಸಿ ಅವನನ್ನು ಬಂಧಿಸಿ ನೀವೇನಾದರೂ ಜೈಲಿಗೆ ಅಟ್ಟದೆ ಹೋದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಾಳೆ ಬೆಳಿಗ್ಗೆ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಶಾಸಕ ಮುನಿರತ್ನ ಏನು ಶಾಸಕ ಇದ್ದಾನೆ ಅವನ ಮನೆ ಮುಂದೆ ಪ್ರತಿಭಟನೆ ಮಾಡುವ ಮುಖಾಂತರ ಕರ್ನಾಟಕ ರಾಜ್ಯವನ್ನು ಬಂದ್ ಮಾಡ್ತೀವಿ. ಯಾರೋ ಒಬ್ಬ ಅವಿವೇಕಿ, ಅರಿವಿಲ್ಲದ ಮುಟ್ಟಾಳ ಕೂಡ ದಲಿತರ ಬಗ್ಗೆ ಮಾತಾಡಲ್ಲ. ದಲಿತರ ಬಗ್ಗೆ ಅಲ್ಲ, ಅವರವರ ಏನು ಅವರವರ ಜಾತಿ ಏನಿದೆ ಅವ್ರಿಗೆ ಹೆಚ್ಚಿರುತ್ತೆ, ಅವ್ರವ್ರ ಸಮುದಾಯ ಅವ್ರಿಗೆ ಹೆಚ್ಚಿರುತ್ತೆ. ಯಾವುದೇ ಸಮುದಾಯ ಇನ್ನೊಬ್ಬರ ಸಮುದಾಯ ಬಗ್ಗೆ ಮಾತಾಡಬಾರ್ದು. ಅದು ಸಮಾಜದ ಕಟ್ಟಕಡೆಯ ಒಂದು ಸಮುದಾಯ ದಲಿತ ಸಮುದಾಯ. ಈ ದಲಿತ ಸಮುದಾಯನ ಸಮಾಜದ ಮುಖ್ಯವಾಹಿನಿಗೆ ತರಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಿಸಿ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ತಂದಿದ್ದಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿ ಭಿಕ್ಷೆಯಲ್ಲೇ ನೀನು ಆಯ್ಕೆಯಾಗಿ RR ನಗರಕ್ಕೆ ಶಾಸಕನಾಗಿ ಬಂದು ಇವತ್ತು ದಲಿತರನ್ನ ಕೀಳಾಗಿ ಮಾತಾಡ್ತಾ ಇದೀಯ. ಅವಿವೇಕಿ ಮುಟ್ಟಾಳ ನೀನು. ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ತೀವ್ರತೆಗೊಳಿಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಡ್ರಿ ನೀವು. ಇವತ್ತು ರಾತ್ರಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಮುನಿರತ್ನನ್ನ ಸುಮೋಟೋ ಕೇಸ್ ಹಾಕಿ, ಅಟ್ರಾಸಿಟಿ ಕೇಸ್ ಹಾಕಿ ಇವತ್ತು ರಾತ್ರಿ ಬಂಧನ ಮಾಡದೆ ಹೋದರೆ ನಾಳೆ ಬೆಳಗಿನ ಜಾವ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ದಲಿತ ಸಂಘಟನೆಗಳು ಬೀದಿಗಿಳಿದು ಅವ್ರ ಮನೆ ಮುಂದೆ ಹೋರಾಟ ಮಾಡೋದು ಕಾಯಂ. ನಾಳೆ ನೀವು ಇದನ್ನು ಪತ್ರಿಕೆಗಳೆಲ್ಲ ಅಲ್ಲ, ನೀವು ಮಾಧ್ಯಮಗಳಲ್ಲಿ ಬೆಳಗಿಂದಾನೇ ಪ್ರಸಾರ ಖಂಡಿತ ನೀವು ಮಾಡ್ತೀರಾ. ಇದು ಬಂಗಾರಪೇಟೆ ಮುಖಾಂತರ ಇದು ಕರ್ನಾಟಕ ರಾಜ್ಯ ವ್ಯಾಪ್ತಿ ಹೋರಾಟ ಆಗುತ್ತೆ. ಇಲ್ಲಿರ್ತಕ್ಕಂಥವರೆಲ್ಲ ನಾಳೆ ನೋಡ್ತೀರಾ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮಾಧ್ಯಮಗಳಾಗಿರ್ಬೋದು, ಪತ್ರಿಕೆಗಳಾಗಿರ್ಬೋದು, ಬೆಳಗ್ಗೆಯಿಂದ ಇವತ್ತಿನಿಂದ ಇದೇ ಕ್ಷಣದಿಂದ ಈ ಹೋರಾಟ ಮುನಿರತ್ನವನ್ನು ಬಂಧಿಸೋವರೆಗೂ ಚಾಲ್ತಿಯಲ್ಲಿರುತ್ತೆ. ಜೈ ಭೀಮ್! ಜೈ ಭೀಮ್!
Hey there. Subscribe to my channel. And also press this bell icon.